ಮಿಥುನ ರಾಶಿಯವರಿಗೆ ಭೂಮಿಯಲ್ಲಿ ಕಲಹವಾಗಬಹುದು, ಭೂಮಿಯಿಂದ ನಷ್ಟಗಳಾಗಬಹುದು. ಮಾಡುವಂಥ ಹೊಸ ಹೊಸ ಕೆಲಸಗಳನ್ನು ಆರಂಭ ಮಾಡೋಕ್ಕೋದ್ರೆ ಅದು ಎಡವಿ, ಈಗ ನಂಬಿರ್ತೀವಿ, ಎಲ್ಲವೂ ನಮಗೆ ಅರ್ಥವಾಗಿರುತ್ತೆ, ಎಲ್ಲವೂ ನಮಗೆ ಗೊತ್ತಿರುತ್ತೆ, ಆದರೂ ಸಹ ನಾವು ಯಾಮಾರಿ ಇನ್ನೊಬ್ರಿಗೆ ತಿಳುವಳಿಕೆ ಹೇಳುವಂಥವ್ರಿಗೆ ಯಾಮಾರಿ ಮೋಸಕ್ಕೆ ಹೋಗಿರ್ತೀವಿ. ಗುರುಬಲ ಇಲ್ಲದಲೇ ಇದ್ದಾಗ ಯಾವುದೇ ವ್ಯವಹಾರಗಳನ್ನು ಅಷ್ಟು ಸುಲಭವಾಗಿ ಮಾಡಲಿಕ್ಕೆ ಆರೋಗ್ಯದ ಕಡೆ ಗಮನವನ್ನು ಕೊಟ್ಟು ಬೇರೆ ಯಾವುದೇ ಪ್ರಾಮುಖ್ಯವಲ್ಲ, ನಮಗೆ ಹೆಲ್ತ್ ಆರೋಗ್ಯವೇ ನಮಗೆ ಮುಖ್ಯ ಅನ್ನುವಂತಹ. ಅಂದರೆ ನಾನು ಈಗಲೇ ಹೇಳ್ತೇನೆ, ಮುಂದಿನ ದಿನಗಳಲ್ಲಂತೂ ಮಿಥುನ ರಾಶಿಯವರು ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಗ್ರಹಗಳ ಬದಲಾವಣೆಗಳು ತುಂಬ ಆಗುತ್ತೆ. ಶುಕ್ರಗ್ರಹ ಬದಲಾವಣೆ ಆಗುತ್ತೆ, ಶನಿಗ್ರಹ ಬದಲಾವಣೆಗಳಾಗುತ್ತೆ. ಇವೆಲ್ಲವೂ ಗ್ರಹಗಳು ಬದಲಾವಣೆ ಆಗ್ತಾ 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 ನಿಮಗೆ ಒಳ್ಳೆ ಯೋಗದಿಂದ ಕೊಡುವಂಥ ದಿನಗಳು ಬರುತ್ತೆ. ಈಗ ಸದ್ಯದಲ್ಲಿ ಗುರುಭ್ಯೋ ನಮಃ, ಶ್ರೀಮತಿ ರಾಮಾನುಜಾಚಾರ್ಯ ನಮಃ. ವೀಕ್ಷಕ ಸ್ನೇಹಿತರಲ್ಲಿ ಶ್ರೀನಿವಾಸ ಗುರುಜಿಯ ನಮನಗಳನ್ನು ಸಲ್ಲಿಸ್ತೇನೆ. ತಾವು ನೋಡ್ತಿದ್ದೀರಿ Gnana Sampada YouTube channel, ಅತ್ಯಂತಹ ಪ್ರಖ್ಯಾತಿಯನ್ನು ಪಡೆದಿರುವಂತಹ ಜ್ಯೋತಿಷ್ಯ ಕಾರ್ಯಕ್ರಮ. ಅದರಲ್ಲಿ ಮಾಸ ಭವಿಷ್ಯ, ಮಾಸ ಭವಿಷ್ಯದಲ್ಲಿ ಜನವರಿ ತಿಂಗಳಲ್ಲಿ ಆಗುವಂತಹ ಮಿಥುನ ರಾಶಿಗೆ ಯಾವ ರೀತಿಯಾದಂಥ ಫಲಗಳನ್ನು ಕೊಡುವಂತಹ ವಾತಾವರಣ ನೋಡುವಂಥ ಸಂದರ್ಭ ನೋಡಿ. ಜನವರಿ ತಿಂಗಳಲ್ಲಿ ಮಿಥುನ ರಾಶಿಯವರಿಗೆ ಆರೋಗ್ಯದಲ್ಲಿ ಏರುಪೇರುಗಳಾಗುವಂಥ ಸನ್ನಿವೇಶಗಳು ಸಹ ಜಾಸ್ತಿ ಇರುತ್ತೆ. ಏನಂತಂದರೆ ನಿಮಗೆ ದೇಹದಲ್ಲಿ ಶೀತದ ವಾತಾವರಣ, ಕೋಲ್ಡು, ಕಫ, ನೆಗಡಿ, ಕೆಮ್ಮಿನ ಜ್ವರದ ವಾತಾವರಣ, ಅದರ ಬಾಧೆಯ ವಾತಾವರಣ, ಮತ್ತು ಜೊತೆಯಲ್ಲಿ ನಿಮಗೆ ಕೆಲಸ ಕಾರ್ಯಗಳಲ್ಲಿ ಅಡೆತಡೆಗಳಾಗುವಂಥ ಸನ್ನಿವೇಶಗಳು. ಯಾಕೆಂದರೆ ಗುರುಬಲ ಇಲ್ಲ, ದ್ವಾದಶದಲ್ಲಿ ಗುರು ಇರ್ತಾರೆ, ಜನ್ಮದಲ್ಲಿ ಚಂದ್ರ ಇರ್ತಾರೆ, ಎರಡನೇ ಮನೆಯಲ್ಲಿ ಕುಜನಿರ್ತಾರೆ, ನಾಲ್ಕನೇ ಮನೆಯಲ್ಲಿ ಕೇತು ಇರ್ತಾರೆ. ಹಿಂಗೆ ಒಂದೊಂದು ಗ್ರಹಗೂ ಒಂದೊಂದು ಬದಲಾವಣೆಗಳನ್ನು ಒಂದು ಸ್ಥಾನದಲ್ಲಿದ್ದಾಗ ಅಷ್ಟಮ ಸ್ಥಾನದಲ್ಲಿ ನಿಮಗಿರುವಂಥದ್ದು ಬುಧಗ್ರಹ, ಬಹಳವಾಗಿ ಅನುಕೂಲಕರವಾಗಿರುವಂಥ ಬುಧಗ್ರಹ, ಬುಧ ಆದಿತ್ಯಯೋಗದಲ್ಲಿ ಬರಬೇಕಾಗಿರುವಂಥ ಬುಧಗ್ರಹ, ಅವರು ಸಹ ನೀಚರಾಗ್ತಾರೆ. ಇದೆಲ್ಲವೂ ಬಂದಾಗ ಮಿಥುನ ರಾಶಿಯವರಿಗೆ ಭೂಮಿಯಲ್ಲಿ ಕಲಹವಾಗಬಹುದು, ಭೂಮಿಯಿಂದ ನಷ್ಟಗಳಾಗಬಹುದು. ಮಾಡುವಂಥ ಹೊಸ ಹೊಸ ಕೆಲಸಗಳನ್ನು ಆರಂಭ ಮಾಡೋಕ್ಕೋದ್ರೆ ಅದು ಎಡವಿ ತೊಡರಿ ನಿಮಗೇನಾದರೂ ಒಂದಲ್ಲ ಒಂದು ಅವಘಡಗಳಂದರೆ ನಾನು ಹೇಳುವಂಥದ್ದು ತಾವಾಗಿ ಈಗ ನಂಬಿರ್ತೀವಿ, ಎಲ್ಲವೂ ನಮಗೆ ಅರ್ಥವಾಗಿರುತ್ತೆ, ಎಲ್ಲವೂ ನಮಗೆ ಗೊತ್ತಿರುತ್ತೆ, ಆದರೂ ಸಹ ನಾವು ಯಾಮಾರಿ ಇನ್ನೊಬ್ರಿಗೆ ತಿಳುವಳಿಕೆ ಹೇಳುವಂಥವ್ರಿಗೆ ಯಾಮಾರಿ ಮೋಸಕ್ಕೆ ಹೋಗಿರ್ತೀವಿ. ಅಂತಹ ಮೋಸಕ್ಕೆ ದಾರಿಯಾಗುವಂಥ ಸನ್ನಿವೇಶಗಳು ಇದೆಲ್ಲವೂ ಸಹ ಮಿಥುನ ರಾಶಿಯವರಿಗಿರುತ್ತೆ. ಗುರುಬಲ ಇಲ್ಲದಲೇ ಇದ್ದಾಗ ಯಾವುದೇ ವ್ಯವಹಾರಗಳನ್ನು ಅಷ್ಟು ಸುಲಭವಾಗಿ ಮಾಡಲಿಕ್ಕೆ ಆಗೋದಿಲ್ಲ. ನಾನು ಹೇಳುವಂಥದ್ದು ಜನ್ಮಕ್ಕೆ ಗುರು ಬರಬೇಕು. ಜನ್ಮಕ್ಕೆ ಗುರು ಬರಲಿಕ್ಕೆ ನಿಮಗಿನ್ನೂ ಟೈಮ್ ತೊಗೊಳುತ್ತೆ, ಸಮಯ ತೆಗೆದುಕೊಳ್ಳುತ್ತೆ. ಅಲ್ಲಿವರೆಗೂ ನೀವು ವೆಯ್ಟ್ ಮಾಡಬೇಕು. ನನ್ನ ಪ್ರಕಾರದಲ್ಲಿ ಮೇ ತಿಂಗಳ ತನಕನೂ ಸಹ ಮಿಥುನ ರಾಶಿಯವರಿಗೆ ಗುರುಬಲ ಇರೋದಿಲ್ಲ. ಗುರುಬಲ ಇಲ್ಲ ಅಂತಂದರೆ ವ್ಯವಹಾರಗಳು ಆಗೋದಿಲ್ಲ. ನೀವು ಆಡುವಂಥ ಪ್ರಯತ್ನದಲ್ಲಿ ಮಾಡೋಕ್ಕೋದಾಗ ಅದರಲ್ಲಿ ತುಂಬ ಸಮಸ್ಯೆಗಳನ್ನು, ಹಣಕಾಸಿನ ವಿಚಾರದಲ್ಲಿ ಗೊಂದಲಗಳನ್ನು, ಇತರೆ ತುಂಬ ಓವರ್ ಪ್ರೆಷರ್ ಅಂದರೆ ತುಂಬ ನೀವು ಟೆನ್ಷನ್ ತೆಗೆದುಕೊಳ್ತೀರಿ. ಟೆನ್ಷನ್ನಿಂದ ಸಣ್ಣ ಪುಟ್ಟ ಆರೋಗ್ಯದ ವ್ಯತ್ಯಾಸಗಳನ್ನು ಸಹ ಅನುಭವಿಸುವಂಥ ವಾತಾವರಣ ಮಿಥುನ್ ರಾಶಿಯವರಿಗಿರುತ್ತೆ. ಮಿಥುನ್ ರಾಶಿಯವರು ಜನವರಿ ತಿಂಗಳು ಆದಷ್ಟು ಆರೋಗ್ಯದ ಕಡೆ ಗಮನವನ್ನು ಕೊಟ್ಟು ಬೇರೆ ಯಾವುದೇ ಪ್ರಾಮುಖ್ಯವಲ್ಲ, ನಮಗೆ ಹೆಲ್ತ್ ಆರೋಗ್ಯವೇ ನಮಗೆ ಮುಖ್ಯ ಅನ್ನುವಂತಹ ತಲೆಯಲ್ಲಿ ಇಟ್ಕೊಂಡು ಆರೋಗ್ಯದ ಕಡೆ ಗಮನವನ್ನು ಹರಿಸ್ಕೊಂಡ್ರೆ ಸಾಕು ಮಿಥುನ್ ರಾಶಿಯವರು ಜನವರಿ ತಿಂಗಳಲ್ಲಿ. ಅಂದರೆ ನಾನು ಈಗಲೇ ಹೇಳ್ತೇನೆ, ಮುಂದಿನ ದಿನಗಳಲ್ಲಂತೂ ಮಿಥುನ ರಾಶಿಯವರು ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಗ್ರಹಗಳ ಬದಲಾವಣೆಗಳು ತುಂಬ ಆಗುತ್ತೆ. ಶುಕ್ರಗ್ರಹ ಬದಲಾವಣೆ ಆಗುತ್ತೆ, ಶನಿಗ್ರಹ ಬದಲಾವಣೆಗಳಾಗುತ್ತೆ. ಇವೆಲ್ಲವೂ ಗ್ರಹಗಳು ಬದಲಾವಣೆ ಆಗ್ತಾ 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 ನಿಮಗೆ ಒಳ್ಳೆಯ ಯೋಗದಿಂದ ಕೂಡುವಂಥ ದಿನಗಳು ಬರುತ್ತೆ. ಈ ಸದ್ಯದಲ್ಲಿ ಈ ಜನವರಿ ತಿಂಗಳು ತಟಸ್ಥ ಸ್ವಭಾವ ಜೊತೆಲಿ ಆರೋಗ್ಯದ ಬಗ್ಗೆ ಜಾಗ್ರತೆಯನ್ನು ವಹಿಸಬೇಕಾಗ್ತದೆ ಮಿಥುನ ರಾಶಿಯವರು ಅಂತ ಹೇಳ್ಬೋದು. ಈ ಸಂದರ್ಭದಲ್ಲಿ ತಾವೆಲ್ಲರಿಗೂ ಸಹ ಭಗವಂತ ಒಳಿತನ್ನು ಮಾಡಲಿ. ನಮಸ್ಕಾರ.